ನಾವು ಮೊದಲೆಲ್ಲ ಗುಂಪು ಹತ್ಯೆ ಅನ್ನುವಾಗ ಉತ್ತರ ಪ್ರದೇಶ, ಬಿಹಾರ, ಅಸ್ಸಾಂ ಆ ಕಡೆಗೆ ಬೊಟ್ಟು ಮಾಡ್ತಾ ಇದ್ದರೆ, ಇವತ್ತು ಮಂಗಳೂರಿನಲ್ಲೇ ಇಂತಹ ಒಂದು ಗುಂಪು ಹತ್ಯೆಗಳು ನಡೀತಾ ಇದೆ. ಅತ್ಯಂತ ಭೀಕರವಾಗಿ ಅಂದರೆ ಮಂಗಳೂರಿನ ಹೊರವಲಯವಾದಂತಹ ಕುಡುಪು ಎಂಬಲ್ಲಿ 50 ಜನರಿಂದ ಓರ್ವ ಯುವಕನನ್ನು ಕಲ್ಲಿನಿಂದ, ಬ್ಯಾಟಿನಿಂದ ಚಚ್ಚಿ ಕೊಲೆ ಮಾಡ್ತಾರೆ ಅಂದರೆ ಅಷ್ಟೊಂದು ನರಸತ್ತಂತಹ ಮನುಷ್ಯರು ನಮ್ಮ ಮಂಗಳೂರಿನಲ್ಲೇ ಇದ್ದಾರೆ ಅನ್ನೋದು ಇವತ್ತು ನಾವು ನೋಡಬೇಕಾದಂತಹ ಒಂದು ವಿಚಾರ. ನಿನ್ನೆ ದಿನ ಸಾಮಾಜಿಕ ಜಾಲತಾಣ ಯಾವುದನ್ನೇ ಓಪನ್ ಮಾಡಿದರೂ ನೋಡಲಿಕ್ಕೆ ಸಿಕ್ಕಂತಹ ವಿಚಾರ ಏನಪ್ಪ ಅಂದರೆ ಈ ಒಂದು ವಿಚಾರ, ಉತ್ತರ ಪ್ರದೇಶದ ಯುವಕನನ್ನು ಬರ್ಬರವಾಗಿ ಕೊಂದಂತಹ ಒಂದು ವಿಚಾರ. ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ಅಲ್ಲ, ಪ್ರತಿಭಟನೆಗಳು, ಪ್ರಗತಿಪರ ಚಿಂತಕರು ಎಲ್ಲರೂ ಇವತ್ತು ಈ ಒಂದು ವಿಚಾರದ ವಿರುದ್ಧ ಪ್ರತಿಭಟಿಸ್ತಾ ಇದ್ದಾರೆ. ಈ ಒಂದು ಗುಂಪು ಹತ್ಯೆಯಲ್ಲಿ ಮಂಗಳೂರಿನ ಕಾರ್ಪೊರೇಟರ್ ಪತಿ ಕೂಡ ಶಾಮೀಲಾಗಿದ್ದಾರೆ ಅನ್ನುವಂಥ ಒಂದು ವಿಚಾರ ಕೂಡ ಬರ್ತಾ ಇದೆ. ಸೊ ಅದರಿಂದಾಗಿ ಇವತ್ತು ಅದು ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇಲ್ಲ ಅಂದರೆ ಈ ಒಂದು ಸಂಚಿನಲ್ಲಿ BJP ಕೂಡ ಇದೆ, ಅಂದರೆ BJPಗೆ ಸಂಬಂಧಪಟ್ಟವರು ಕೂಡ ಇದ್ದಾರೆ ಅಂದರೆ ಮಾತ್ರ ಇಂತಹ ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಹೊರಗಡೆ ಬರೋದಿಲ್ಲ. ಸೊ ಆದ್ದರಿಂದಾಗಿ ಇವತ್ತು ಒಂದು ವಾರ್ತೆ ತುಣುಕೊಂದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ನೋಡಿ. ಆಮೇಲೆ ಸುನಿಲ್ ಬಜಿಲಕೇರಿ ಅವರು ಈ ಒಂದು ವಿಚಾರದ ಬಗ್ಗೆ ಕಂಪ್ಲೀಟ್ ಒಂದು ಮಾಹಿತಿಯನ್ನು, ಅವರಿಗೆ ಸಂಬಂಧಪಟ್ಟಂತಹ ಒಂದು ಊರು, ಸೊ ಅವರು ಆ ಒಂದು ವಿಚಾರ ಮತ್ತು ಇನ್ನು ನಮ್ಮ ಮಕ್ಕಳು ಯಾವ ರೀತಿಯಲ್ಲಿ ಬೆಳಿಬೇಕು, ಯಾವ ರೀತಿಯಲ್ಲಿ ಬೆಳೆಸಬೇಕು ಅನ್ನೋದರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲು ನಾವು ಆ ಒಂದು ವಾರ್ತೆ ಕಡೆ ನೋಡ್ಕೊಂಡು ಬರೋಣ. ನಗರ ಹೊರವಲಯದ ಕುಡುಪು ಸಮೀಪ ರವಿವಾರ ಸಂಜೆ ಉತ್ತರ ಭಾರತದ ಮೂಲದ ವಲಸೆ ಕಾರ್ಮಿಕನೊಬ್ಬನ ಶವ ಪತ್ತೆಯಾಗಿದ್ದು, ಆತನನ್ನು ಗುಂಪೊಂದು ಥಳಿಸಿ ಹತ್ಯೆಗೈದ ಘಟನೆ ನಡೆದಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಕೃತ್ಯ ನಡೆದು 24 ಗಂಟೆ ಕಳೆದರೂ ಕೂಡ ಪೊಲೀಸರು ಘಟನೆಯನ್ನು ಲಘುವಾಗಿ ಪರಿಗಣಿಸಿ ಪ್ರಾಥಮಿಕ ಮಾಹಿತಿಯನ್ನು ನೀಡಲು ಮೀನಮೇಷ ಎಣಿಸಿದ್ದಾರೆ ಎಂಬ ಆರೋಪ ಕೂಡ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ರವಿವಾರ ಹಾಡಹಗಲೇ ಈ ಕೃತ್ಯ ನಡೆದಿದ್ದರೂ ಕೂಡ ಸ್ಥಳೀಯ ಪ್ರತಿನಿಧಿಗಳು ಮತ್ತು ಸಂಘ ಪರಿವಾರದ ಒತ್ತಡಕ್ಕೆ ಮಣಿದು ಪೊಲೀಸ್ ಇಲಾಖೆಯು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಎಂಬ ಆಕ್ಷೇಪ ಕೂಡ ಇದೆ. ರವಿವಾರ ಬೆಳಗಿನಿಂದ ಕುಡುಪು ದೇವಸ್ಥಾನ ಸಮೀಪದ ಗದ್ದೆಯಲ್ಲಿ ಕ್ರಿಕೆಟ್ ಪಂದ್ಯಾಟ ಆಯೋಜಿಸಲಾಗಿತ್ತು. ಅದೇ ಪ್ರದೇಶದಲ್ಲಿ 25ರಿಂದ 30 ವಯಸ್ಸಿನ ಅಪರಿಚಿತ ವಲಸೆ ಕಾರ್ಮಿಕ ಸಂಜೆ 5 ಗಂಟೆ ವೇಳೆ ಪತ್ತೆಯಾಗಿದೆ. ಆತನನ್ನು 25ರಷ್ಟು ಯುವಕರ ಗುಂಪು ಮರದ ರೀಪು ಗಿಡಗಂಟಿಯಿಂದ ಮನಬಂದಂತೆ ಥಳಿಸಿ ಮುಖಕ್ಕೆ ಕಲ್ಲಿನಿಂದ ಜಜ್ಜಿ ಗುರುತು ಸಿಗದಂತೆ ಹೊಡೆದಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಮುಖ ಕೈಕಾಲಿಗೆ ಥಳಿಸಿದ್ದಲ್ಲದೆ ಮರ್ಮಾಂಗಕ್ಕೆ ತುಳಿದು ಮತೀಯ ದ್ವೇಷ ಕಾರಿದ್ದಾರೆ ಎನ್ನಲಾಗಿದೆ. ವಲಸೆ ಕಾರ್ಮಿಕನಿಗೆ ಮನಬಂದಂತೆ ಥಳಿಸುತ್ತಿರುವುದನ್ನು ಕಂಡ ಕೆಲವರು ಸಾಕು ಬಿಡಿ ಎಂದರೂ ಕೂಡ ಆ ಗುಂಪು ಹಲ್ಲೆಯನ್ನು ಮುಂದುವರಿಸಿದೆ. ಇದರಿಂದ ಕೆಲವರು ಹೆದರಿ ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ವಲಸೆ ಕಾರ್ಮಿಕ ಪ್ರಾಣ ಬಿಡುತ್ತಲೇ ಕೆಲವರು ಹೆದರಿ ದ್ವಿಚಕ್ರ ವಾಹನವನ್ನು ಕೂಡ ಬಿಟ್ಟು ಪರಾರಿಯಾಗಿದ್ದರು ಅಂತ ಘಟನೆಯ ಆ ಒಂದು ತೀವ್ರತೆಯನ್ನು ಹೇಳ್ತಾರೆ ನೋಡಿ.
ಈ ಒಂದು ವಿಚಾರದ ಬಗ್ಗೆ ನಿನ್ನೆ ದಿನವೇ ಪ್ರತಿಭಟನೆ ನಡೀತು. CPM ವಕ್ತಾರರು, ಆಮೇಲೆ SDPI ವಕ್ತಾರರು, ಆಮೇಲೆ ಮುಸ್ಲಿಂ ಒಕ್ಕೂಟ ಇವೆಲ್ಲವೂ ಅಲ್ಲಿ ಪ್ರತಿಭಟನೆಯನ್ನು ಮಾಡಿತ್ತು. ಅಂದರೆ ತಪ್ಪಿತಸ್ಥರ ವಿರುದ್ಧ ಪೊಲೀಸರು ಯಾವುದೇ ಒತ್ತಡಕ್ಕೆ ಮಣಿಯದೆ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಒಂದು ವಿನಂತಿಯನ್ನು ಮಾಡಿದರು. ಸ್ಥಳೀಯರು ಹೇಳುವ ಪ್ರಕಾರ ಕ್ರಿಕೆಟ್ ಪಂದ್ಯಾಟ ನಡೀತಾ ಇದ್ದಂತಹ ವೇಳೆ ವಲಸೆ ಕಾರ್ಮಿಕ ಕ್ರೀಡಾಂಗಣದೊಳಗೆ ಪ್ರವೇಶ ಮಾಡಿದಂತಹ ಸಂದರ್ಭದಲ್ಲಿ ಸಂಘಟಕರು ಅಥವಾ ಯಾರೋ ಆಕ್ಷೇಪವನ್ನು ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಗಲಾಟೆ ಆಗಿದೆ. ಆತನ ಮೇಲೆ 10ರಿಂದ 20 ಜನರ ತಂಡ ಹಲ್ಲೆ ನಡೆಸಿದೆ. ಇದರಿಂದ ಆತ ಮೃತಪಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಇನ್ನು ಹಲ್ಲೆ ನಡೆಸೋರು ಯಾರು ಅಂತ ಗೊತ್ತಾಗಬೇಕು ಅಂದರೆ ಅಲ್ಲಿಗೆ ಆಟ ನೋಡಲು ಬಂದಂತಹ ಜನರನ್ನು ವಿಚಾರಿಸಿದರೆ ಗೊತ್ತಾಗ್ಬೋದು. ಮೃತಪಟ್ಟ ವ್ಯಕ್ತಿ ಹೊರ ರಾಜ್ಯದವನು, ಇನ್ನೂ ಗುರುತು ಪತ್ತೆಯಾಗಿಲ್ಲ ಅಂತ ಮಾಹಿತಿ ಇವಾಗ ಇರುವುದು. ಓಕೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮಂಗಳೂರಿನ ಸುನಿಲ್ ಬಜಿಲಕೇರಿ ಅವರು ಒಂದು ಅತ್ಯುತ್ತಮವಾದಂತಹ ಮಾಹಿತಿಯನ್ನು ಒಳಗೊಂಡಂತಹ ಒಂದು ವಿಡಿಯೋನ ಹಾಕಿದ್ದಾರೆ. ಆ ಒಂದು ವಿಡಿಯೋವನ್ನು ನೋಡಿದರೆ ಇನ್ನಷ್ಟು ಮಾಹಿತಿಗಳು ನಮಗೆ ಈ ಒಂದು ವಿಚಾರದ ಬಗ್ಗೆ ಗೊತ್ತಾಗುತ್ತೆ. ಓಕೆ,
ಆಗ ಲೈವ್ ಮಾಡಿದ್ದದು ಕಟ್ಟಾಯಿತು. ಸೊ ನಮ್ಮ ಕುಡುಪುವಿನಲ್ಲಿ ಭಟ್ರ ಕಲ್ಲೊಟ್ಟಿ ಎಂಬ ಸ್ಥಾನದ ಹಿಂದೆ ಒಂದು ಯುವಕನ ಕೊಲೆ ಆಗಿದೆ. ಅಲ್ಲಿ ಕ್ರಿಕೆಟ್ ಮ್ಯಾಚ್ ಆಡ್ತಿದ್ದ ಸಂದರ್ಭದಲ್ಲಿ ಕ್ಷುಲ್ಲಕ ವಿಚಾರಕ್ಕೆ ಆ ಯುವಕನನ್ನ ಏನು ಪಾಕಿಸ್ತಾನಕ್ಕೆ ಘೋಷಣೆ ಕೂಗಿದ ಅಂತೇಳಿ ಹೇಳಿದಂತೇಳಿ ಯಾರೋ ಒಬ್ಬ ಹೇಳಿದ, ಅದಕ್ಕೆ ಬಂದೆಲ್ಲ ಸೇರಿ ಹೊಡೆದ್ರು. ಸುಮಾರು 40 ಜನರ ತಂಡ ಏನು ಬಹಳ ಜೋರಾಗಿತ್ತಂತೆ ತಂಡ, ಹೊಡೆದ್ರು. ಯಾಕಂದ್ರೆ ಅಲ್ಲಿ ಪ್ರತ್ಯಕ್ಷ ಸಾಕ್ಷಿ ಒಬ್ಬರ ಹತ್ರ ಹೇಳಿದ್ದನ್ನು ನಾನು ಹೇಳಲೇಬೇಕು. ಸ್ವಯಂ ಘೋಷಿತ ನಾಯಕ ಒಬ್ಬಿದ್ದಾನಲ್ಲಿ, ಅವನು ಕೂಡ ಅದ್ರಲ್ಲಿ ಇದ್ದ ಅಂತೇಳಿ ಸುದ್ದಿ. ಇವತ್ತು ಅವನನ್ನ ಬಚಾವ್ ಮಾಡುವಂತ ಪ್ರಯತ್ನ ಎಲ್ಲಾ ಕಡೆಯಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ ಬಿಜೆಪಿ ನಾಯಕರ ಕಡೆಯಿಂದ. ಉತ್ತರ ಪ್ರದೇಶದ ಯುವಕ ಇವತ್ತು ಕೊಲೆ ಆಗಿದ್ದಾನೆ. ಆದ್ರೆ ನೈಜ ಆರೋಪಿಗಳು ಯಾರಂತೇಳಿ ಅವರನ್ನು ಬಂಧನ ಮಾಡಿದ್ವಿ. ಈಗಾಗಲೇ ಕೆಲವರೆಲ್ಲ ತಪ್ಪಿಸ್ಕೊಂಡು ಬಿಟ್ಟಿದ್ದಾರೆ. ಹೊಡೆದವರು ಕೊಂಡೋಗಿ ಈ ರೀತಿ ಹೊಡಿದಾರೆ. ಕೆಲವರು ಮ್ಯಾಚಿಂದ ಅರ್ಧದಲ್ಲೇ ಬಂದ್ರು ಬೇಸರಾಗಿ, ಯಾಕಂದ್ರೆ ಆ ತರ ಹೊಡಿತಾ ಇದ್ರಂತೆ ಆ ಯುವಕನಿಗೆ. ಒಂದು ಜಾಗದಲ್ಲಿ ಆ ರೀತಿಯ ಘೋಷಣೆಗಳನ್ನ ಕೂಗ್ಲಿಕ್ಕೆ ಸಾಧ್ಯ ಒಬ್ಬ ಯುವಕ ಬಂದು ಇದೆಲ್ಲ ಒಂದು ಕಟ್ಟುಕತೆಯನ್ನು ಸೃಷ್ಟಿಸಿ ಆಮೇಲೆ ಕರ್ಕೊಂಡೋಗಿ ಹೊಡೆಯುವಾಗ ಏನೇನು ಹೇಳಿ ಏನೇನು ಕೇಳಿ ಏನೇನು ಮಾಡಿಕೊಂಡು ಹೊಡೆದಿದ್ದಾರೆ ಅಂತೇಳಿ ಸ್ಥಳೀಯರು ಹೇಳ್ತಾರೆ. ಇವತ್ತು ಆ ನೈಜ ಆರೋಪಿಗಳು ಯಾರಿದ್ದಾರೆ ಅವರನ್ನ ಬಚಾವ್ ಮಾಡೋ ಪ್ರಯತ್ನ ಅಲ್ಲಿಯ ನಾಯಕರು, ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ ನಮ್ಗೆಲ್ಲ, ಎಲ್ಲರಿಗೂ ಗೊತ್ತಿದೆ ಲೋಕಲಲ್ಲಿ ಯಾರ್ಯಾರು ಹೊಡೆದ್ರು ಏನೇನಂತೇಳಿ. ಇವತ್ತು ಇನ್ನೊಂದು ಯಾರನ್ನ ಬಂಧನ ಮಾಡಿ ಕರ್ಕೊಂಡು ಹೋದ್ರೆ ಖಂಡಿತವಾಗಿ ಆ ಸುದ್ದಿ ಜೋರಾಗಿ ಹರಡ್ತದೆ. ಈಗಾಗಲೇ ಎಲ್ಲರೂ ಒಬ್ಬರೊಬ್ಬರೊಬ್ಬರೊಬ್ಬರು ಹೇಳ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಆ ನೈಜ ಆರೋಪಿಗಳು ಯಾರಿದ್ದಾರೆ ಅವರನ್ನು ಬಂಧಿಸಿ ನೇರವಾಗಿ, ಅದರಲ್ಲಿ ಮುಲಾಜೇನಿಲ್ಲ. ಇವತ್ತು ಇಂಥ ಘಟನೆಯನ್ನು ಬಿಟ್ಟರೆ ಮುಂದಿನ ದಿನ ಇನ್ನೊಬ್ಬರನ್ನು ಇವರು ಇದೇ ರೀತಿ ಮಾಡಿ ಕೊಲೆ ಮಾಡ್ತಾರೆ.
ಬಿಹಾರದಲ್ಲಿ, ಉತ್ತರ ಪ್ರದೇಶದಲ್ಲಿ ಆಗುವಂತಹ ಘಟನೆ ಇವತ್ತು ನಮ್ಮ ಮಂಗಳೂರಲ್ಲಿ ಆಗ್ತಾ ಇದೆ ತುಂಬಾ ಸಮಯದ ನಂತರ. ಕಾರಣ, ಪೊಲೀಸ್ ವ್ಯವಸ್ಥೆ ಬಹಳ ಜೋರಾಗಿ ಅವರನ್ನ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಲ್ಲಿಯ ಲೋಕಲ್ ಒಬ್ಬ ಸ್ವಯಂ ಘೋಷಿತ ನಾಯಕ ಇದ್ದಾನೆ, ಸ್ವಯಂ ಘೋಷಿತ ನಾಯಕ. ಅವರೆಲ್ಲ ಅವರಿಗೆ ಎಂತ ಮುಂದಾಳತ್ವ ಕೊಡುವವ, ಅವನು ಕೂಡ ಅಲ್ಲಿದ್ದ ಅಂತೇಳಿ ಹೇಳ್ತಾರೆ. ಈಗ ಕೊನೆಗೆ ಯಾರನ್ನು ಬಚಾವ್ ಮಾಡ್ತಾರೆ, ಯಾರನ್ನು ಕೊಡ್ತಾರೆ ಏನಂತ ಗೊತ್ತಿಲ್ಲ. ಇದಕ್ಕಿಂತ ಮೊದಲೆಲ್ಲ ನಾವು ನೋಡಿದ್ದೇವೆ, ನಾವೆಲ್ಲ ಸಂಘಟನೆಯಲ್ಲಿರುವಾಗ ಗಲಾಟೆ ಮಾಡೋದು ಯಾರೋ ನಮ್ಮನ್ನು ಕೊಂಡೋಗಿ ಕೊಡುವಂತಹ ಪ್ರಸಂಗಗಳು ತುಂಬಾ ಇತ್ತು. ನಾವು ಕೂಡ ಈ ಬಿಜೆಪಿಯಲ್ಲಿರುವಾಗ ಅನೇಕ ಕೇಸುಗಳನ್ನು ಹಾಕಿಸಿಕೊಂಡಿದ್ದೇವೆ. ನಮ್ಮ ಬಜಿಲಕೇರಿಯಲ್ಲಿ ಒಮ್ಮೆ ಹಿಂದೂ ಮುಸ್ಲಿಂ ಗಲಾಟೆ ಆಗುವಾಗ ಒಡೆದು ಹೋದದ್ದು ಯಾರು, ಮರುದಿವಸ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಚಂದ್ರಕಾಂತ್ ನಾಯಕ್ ಸ್ಟೇಷನ್ಗೆ ಹೋಗಿ ಹೇಳ್ತಾರೆ, ಸುಮಾರು ಒಂದು 20 ಜನರ ಲಿಸ್ಟ್ ಕೊಡ್ತಾರೆ. ನಮ್ಗೆ ಯಾವುದೇ ಸಂಬಂಧವೇ ಇರಲಿಲ್ಲ ಅಂತ ಹೇಳಿದ್ರು ಕೂಡ, ಏ ಸುಮ್ಮನೆ ಕೂತ್ಕೊಳ್ಳಿ, ಇಲ್ಲಿ ಬಂದ್ಮೇಲೆ ನಿಮ್ಮಂತೆ ಒಳಗೆ ಹಾಕೋದೆ, ಆ ರೀತಿ ದರ್ಪದಿಂದ ಮಾತಾಡಿ ಕೇಸುಗಳನ್ನೆಲ್ಲ ಹಾಕಿ ಒಳಗೆ. ಇಷ್ಟು ಮಾತ್ರವಲ್ಲದೆ ಆ ಸಂದರ್ಭದಲ್ಲಿ ನನ್ನ ತಮ್ಮ, ಆಕ್ಚುಲಿ ನನ್ನ ತಮ್ಮ ರೈಲ್ವೆ ಒಂದು ಫೋರ್ಸ್ ಇದು ಇಂಟರ್ವ್ಯೂಗೆ ಹೋಗಿದ್ದ ಚೆನ್ನೈಗೆ. ಅವನು ಈ ಘಟನೆಯಾಗ 3-4 ದಿವಸ ಇರಲೇ ಇರಲಿಲ್ಲ. ಆದರೆ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಅಂದಿನ ಚಂದ್ರಕಾಂತ್ ನಾಯಕ್ ನನ್ನ ತಮ್ಮ ಬ್ಯಾಂಗ್ಳೂರಿಂದ ಚೆನ್ನೈಯಿಂದ ಬಂದ ಮೇಲೆ ಒಂದು 5 ಜನರ ಹೊತ್ತಿಗೆ ಕರ್ಕೊಂಡು ಹೋಗ್ತಾನೆ, 4 ಜನರನ್ನು ಹೊರಗೆ ಕೂತ್ಕೊಳ್ಳಿಸ್ತಾನೆ, ಒಬ್ಬನ ಮೇಲೆ ಕೇಸ್ ಹಾಕ್ತಾನೆ. ಅವತ್ತು ಒಂದು ಒಳ್ಳೆಯ ಸೆಂಟ್ರಲ್ ಜಾಬ್ ಕೆಲಸ ಸಿಕ್ಕುವಂತ ಒಂದು ಸಂದರ್ಭದಲ್ಲಿ ಸಿಕ್ತಿತ್ತು. ಯಾಕಂತ ಹೇಳಿದ್ರೆ ಅಲ್ಲಿ ನಂಬರ್ 1 ಆಗಿ ಇಂಟರ್ವ್ಯೂ ಅಲ್ಲಿ ಪಾಸ್ ಆದವ ನನ್ನ ತಮ್ಮ. ಇವರ ಈ ರಾಜಕೀಯದ ಕುತಂತ್ರದಿಂದ, ಯಾಕಂತ ಹೇಳಿದ್ರೆ ನಮ್ಮಂತ ಯುವಕರು ಇವರ ಜೊತೆ ಸಾಯುವ ತನಕ ಇರಬೇಕು, ನಮ್ಮನ್ನು ಯೂಸ್ ಮಾಡ್ಕೊಂಡು ಇವರ ರಾಜಕೀಯ ಮಾಡಬೇಕು. ನನ್ನ ತಮ್ಮನ ಮೇಲೆ ಕೇಸ್ ಹಾಕಿ ಸುಮಾರು 4 ವರ್ಷ ಕೇಸಲ್ಲಿ ಅಲ್ದು ಕೊನೆಗೆ ಕೇಸ್ ಬಿಟ್ಟು ಹೋಯ್ತು. ಇವತ್ತು ಅಂಥದೇ ಪ್ರಯತ್ನ ಪಾಪದ ಹುಡುಗರ ಮೇಲೆ ಕುಡುಪಲ್ಲಿ ಆಗುವಂತ ಪ್ರಯತ್ನಗಳಿದೆ. ನೈಜ ಆರೋಪಿಗಳು ಯಾರಿದ್ದಾರೆ, ಅದೇ ರೀತಿ ಸ್ವಯಂ ಘೋಷಿತ ನಾಯಕರೇನಿದ್ದಾರೆ, ಅವರನ್ನ ಬಚಾವ್ ಮಾಡುವಂತ ಪ್ರಯತ್ನವನ್ನ ಮಾಡಬೇಡಿ. ಪೊಲೀಸ್ ವ್ಯವಸ್ಥೆ ಬಹಳ ಜೋರಾಗಿ ಇದೆ ನಮ್ಮಲ್ಲಿ, ಅದನ್ನು ಯೂಸ್ ಮಾಡಿ ದಯಮಾಡಿ. ಜನರು ಪೊಲೀಸ್ ಮೇಲೆ ನಂಬಿಕೆಯನ್ನು ಕಳ್ಕೋಬಾರ್ದು ಅಂತ ವ್ಯವಸ್ಥೆಗಳಾಗಬೇಕು. ಕೆಲವರು ಅಲ್ಲಿ ಆ ಹೊಡೆತವನ್ನು ನೋಡಿ, ಆ ಹುಡುಗನಿಗೆ ಹೊಡೆಯುವುದನ್ನು ನೋಡಿ ಪಾಪ ಮ್ಯಾಚನ್ನು ಬಿಟ್ಟು ಹೋದವರಿದ್ದಾರೆ. ಪಾಪ ಯಾಕೆ ಈ ರೀತಿ ಹೊಡಿತಾರೆ ಅಂತೇಳಿ ಅಲ್ಲಿ ಇದ್ದವರು ಪ್ರತ್ಯಕ್ಷ ಸಾಕ್ಷಿಗಳು ಹೇಳಿದ್ದಾರೆ. ಆಮೇಲೆ ಅಲ್ಲಿಂದ ಎತ್ಕೊಂಡು ಹೋಗಿ ಇನ್ನೊಂದು ಕಡೆ ಹೋಗಿ ಹೊಡೆದಿದ್ದಾರೆ. ಇವತ್ತು ಯಾರು ಬಿಜೆಪಿ ನಾಯಕರು ಅನ್ಸ್ಕೊಂಡವರು ಆ ನೈಜ ಆರೋಪಿಗಳನ್ನ ಬಚಾವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನಾವಂತೂ ಇದರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಈಗ ಹೇಳಿದ್ದೇವೆ, ಹಲವಾರು ಜನರಿಗೆ ಗೊತ್ತಿದೆ, ಅದರ ನೈಜ ವಿಷಯ ಗೊತ್ತಿದೆ, ಅದನ್ನು ಮುಚ್ಚಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೈಜ ಆರೋಪಿಗಳನ್ನು ತಪ್ಪಿಸಿ ಬಡ ಬಡ ಮನೆಯ ಮಕ್ಕಳನ್ನ ಕೊಂಡೋಗಿ ಕೊಡುವಂತ ಪ್ರಯತ್ನಗಳಾಗ್ತಾ ಇದೆ.
ಯಾವುದೇ ಕಾರಣಕ್ಕೂ ಇಂಥ ವ್ಯವಸ್ಥೆಗಳಾಗಬಾರ್ದು. ಆರೋಪಿಗಳು ಯಾರಿದ್ದಾರೆ ಅವರು ಜೈಲಿಗೆ ಹೋಗಬೇಕು. ಇನ್ನೊಬ್ಬರು ಪಾಪದ ತಾಯಿಯ ಮಕ್ಕಳನ್ನ ಜೈಲಿಗೆ ಹೋಗುವಂತೆ ಮಾಡದಂತೆ ನೋಡ್ಕೋಬೇಕು. ಸೊ ಇದೆಲ್ಲ ನಾವು ಅನುಭವಿಸಿಕೊಂಡು ಬಂದ ಮಾತನ್ನ ಇವತ್ತು ಈ ವ್ಯವಸ್ಥೆಯಿಂದಲೇ ದೂರ ಬಂದು ನಂಗೆ ಇವರು ಬೇಡ, ಇವರ ಬಡವರ ಮಕ್ಕಳನ್ನ ಜೈಲಿಗೆ ಹಾಕೋದ್ರಲ್ಲಿ ನಂಬರ್ 1. ಆಮೇಲೆ ಒಮ್ಮೆ ಕೇಸಾಗಿ ಹೋದ್ರೆ ಮತ್ತೆ ಸಾಯುವ ತನಕ ಇವರ ಹಿಂದೆನೇ ಇರಬೇಕು. ಇವರಿಗೆ ಕೊನೆಗೆ ಪಕ್ಷ ಅಧಿಕಾರಕ್ಕೆ ಬಂದಾಗ ಮರಳು ಕದಿಯುವಂಥದ್ದು, ಇಸ್ಪೀಟ್ ಕ್ಲಬ್ ಮಾಡುವಂಥದ್ದನ್ನೆಲ್ಲ ಒಂದು ಬೆಂಬಲ ಕೊಡ್ತಾರೆ. ಅದು ಲೀಗಲ್ ಆಗಿ ಅಲ್ಲ, ಇನ್ಲೀಗಲ್ ಆಗಿ. ಯಾಕಂತ ಹೇಳಿದ್ರೆ ಲೀಗಲ್ ಆಗಿ ಮಾಡಿದ್ರೆ ಅವರು ಹಣ ಮಾಡ್ಕೊಂಡು ಅವರಷ್ಟಕ್ಕೆ ಇಡ್ತಾರೆ. ಇನ್ಲೀಗಲ್ ಆಗಿ ಮಾಡಿದ್ರೆ ಪೊಲೀಸರು ಬಂದ್ ಮಾಡುವಾಗ ಪುನಃ ಇವರ ಹತ್ರ ಬರಬೇಕು, ಇವರು ಇನ್ಫ್ಲುಯೆನ್ಸ್ ಮಾಡಿ ಮಾಡ್ಲಿ ಪಾಪ ಅಂತ ಹೇಳ್ಬೋದು. ಇಂಥದನ್ನೆಲ್ಲ ಇಟ್ಕೊಂಡು ಮಾಡುವಂತ ಒಂದು ರಾಜಕೀಯ ಷಡ್ಯಂತ್ರ ಇದು ಮಂಗಳೂರಲ್ಲಿ ಬಹಳ ಜೋರಾಗಿದೆ. ಇವತ್ತು ದೂರದ ಊರಿನ ಯುವಕನನ್ನ ಕೊಲೆ ಮಾಡಿದ್ದಾರೆ. ಈ ಕೊಲೆಯ ನೈಜ ಆರೋಪಿಗಳನ್ನ ಪೊಲೀಸ್ ತಂಡ 100ಕ್ಕೆ 100 ಹಿಡಿತದೆ ಎಂಬ ಭರವಸೆ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಕಮಿಷನ್ ಸಾಹೇಬರು ಬಹಳ ದೊಡ್ಡ ಹೆಸರು ಮಾಡಿದ್ದಾರೆ. ಡ್ರಗ್ಸ್ನವರನ್ನ ಹಿಡಿದು ಬಹಳ ದೊಡ್ಡ ಹೆಸರು ಮಾಡಿದ್ದಾರೆ. ಈ ಬಾರಿ ಇದರಲ್ಲಿ ಎಡವುದಿಲ್ಲ. ಯಾಕಂತ ಹೇಳಿದ್ರೆ ಮತ್ತೆ ಇನ್ನು ಕೆಲವೊಂದು ವಿಚಾರಗಳಿದೆ. ಯಾರು ಆಪ್ತರೆನಿಸಿಕೊಂಡವರು, ಬಿಜೆಪಿ ನಾಯಕರ ಬಹಳ ಆತ್ಮೀಯರು, ಏನೇನೋ ಬಚಾವ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರೆ ಮುಂದಿನ ದಿನ ಅವರ ಹೆಸರನ್ನು ಕೂಡ ನಾವು ಹೇಳ್ತೇವೆ. ನಮ್ಗೆ ಗೊತ್ತಿದೆ ಯಾರು ತುಂಬ ಹತ್ರದವರು, ಯಾರು ಯಾವ ರೀತಿ ಬಚಾವ್ ಮಾಡ್ತಾರೆ ಎಲ್ಲ ಗೊತ್ತಿದೆ. ಸೊ ಆದ್ರಿಂದ ನೈಜ ಆರೋಪಿಗಳನ್ನ ಹಿಡೀರಿ, ಅದರಲ್ಲಿ ಮುಲಾಜೆ ಮಾಡಬೇಡಿ. ಇಂಥ ಘಟನೆ ಮತ್ತೊಮ್ಮೆ ಮರುಕಳಿಸಬಾರ್ದು. ಇವತ್ತು ಕುಡುಪಲ್ಲಿ ಆಗತ್ತೆ, ಇನ್ನು ಇನ್ನೊಂದು ಕಡೆಯಲ್ಲಿ ಆಗತ್ತೆ, ಇನ್ನೊಂದು ಮುಂದೊಂದು ಕಡೆಯಲ್ಲಿ ಆಗ್ತದೆ. ಇದಾಗಬಾರ್ದು. ಮಂಗಳೂರಲ್ಲಿ ಶಾಂತಿಯುತಾಗಿ ಜನ ಬದುಕುವಂತೆ ಆಗಬೇಕು. ಇವತ್ತು ಆ ಬಿಹಾರದ ಯುವಕನಿಗೆ ಯಾರು ಹಿಂದೆ ಮುಂದೆ ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಆದರೆ ನಾವಂತೂ ಆ ಕೊಲೆಗೆ ಒಂದು ಮುಕ್ತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಆ ಯಾರು ನೈಜ ಕೊಲೆ ಆರೋಪಿಗಳು ಅವರನ್ನು ಜೈಲಿಗೆ ಕಳಿಸುವಂಥ ವ್ಯವಸ್ಥೆ ಮಾಡಬೇಕು. ಇದ್ದಾರೆ ಒಬ್ಬರು ನಮ್ಮ ಬಿಜೆಪಿ ನಾಯಕರು ಕೂಡ ವಿಡಿಯೋ ನೋಡ್ತಾ ಇದ್ದಾರೆ, ಬಹಳ ಹಿರಿಯರು ಸಂಘದವರು, ರಾಜೇಂದ್ರ ಶೆಟ್ಟರ್ ಅಂತೇಳಿ. ಕೆಲವೊಮ್ಮೆ ಫೋನಲ್ಲಿ ಅವರು ಕೂಡ ಮಾತಾಡ್ತಾರೆ. ನೀವು ಎಲ್ಲ ಹೇಳೋದು ಕೆಲವೊಂದನ್ನು ನಾನು ಒಪ್ಕೊಳ್ತೇನೆ, ನೇರವಾಗಿ ಹೇಳ್ತೀರಿ, ಆದರೆ ಇದೆಲ್ಲ ಬೇಡ, ಸುಮ್ಮನೆ ನಿಮ್ಮಷ್ಟಕ್ಕಿರಿ, ಯಾಕೆ ಸುಮ್ಮನೆ ಅಂತ ಹೇಳ್ತಾರೆ. ಏನಿವೆ ನೋಡೋಣ. ರಾಜೇಂದ್ರಣ್ಣ ಬಹಳ ಆತ್ಮೀಯರು, ಯಾವುದೇ ಕಾರಣಕ್ಕೂ ನಾನು ನೈಜ ಆರೋಪಿಗಳು ತಪ್ಪಿಸದಂತೆ ನನ್ನ ಹೋರಾಟ ಇದೆ. ಈಗಾಗಲೇ ನಮ್ಮ ನಾಯಕರ ಹತ್ರ ಹೇಳಿದ್ದೇನೆ, ನೈಜ ಆರೋಪಿಗಳು ಬಂಧನ ಆಗಬೇಕಷ್ಟೇ. ಜೈ ಕಾಂಗ್ರೆಸ್.
ಇನ್ನು ಏನು ಕುಡುಪಿನಲ್ಲಿ ಸಂಭವಿಸಿ ಹೋಗಿದೆ ಅಂತಹ ಸಂಭವಗಳು ನಡೆಯದೇ ಇರಲಿಕ್ಕೋಸ್ಕರ ಈಗಾಗಲೇ ಅನುಪಮ್ ಅಗರ್ವಾಲ್ ಅವರು ಇವತ್ತು ಪತ್ರಿಕಾಗೋಷ್ಠಿ ಕರಿತೇವೆ, ಅಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಒಂದು 15ರಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಆದರೆ ಅದು ಯಾವುದು ಸ್ಪಷ್ಟವಾಗಿಲ್ಲ. ಎಲ್ಲ ಸ್ಪಷ್ಟವಾದಂತಹ ಮಾಹಿತಿಗಳೊಂದಿಗೆ ಇವತ್ತು ಮಧ್ಯಾಹ್ನ ಏನು ಮಂಗಳೂರು ಕಮಿಷನರ್ ಆದಂತಹ ಅನುಪಮ್ ಅಗರ್ವಾಲ್ ಅವರು ಪತ್ರಿಕಾಗೋಷ್ಠಿಯನ್ನು ಕರೀಲಿಕ್ಕಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಸೊ ಆ ಒಂದು ಪತ್ರಿಕಾಗೋಷ್ಠಿ ಕಳೆದ ನಂತರವೇ ಇನ್ನಷ್ಟು ಮಾಹಿತಿಗಳು ಗೊತ್ತಾಗಬೇಕಿದೆ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.